ಅಶಕ್ತರ ಬಗ್ಗೆ ಸದಾಕಾಲ ಚಿಂತಿಸುವ ಇವರು ಅವರ ಸೇವೆಗೆ ಏನಾದರೊಂದು ಹೊಸ ಆಯಾಮವನ್ನು ಪ್ರತಿಕ್ಷಣ ಹುಡುಕುತ್ತಿರುತ್ತಾರೆ. ಅದರ ಫಲವೇ ಅರಳುವ ಹೂಗಳು ಚಿತ್ರದ ನಿರ್ಮಾಣ. ವಿಕಲಚೇತನ ಮಕ್ಕಳ ಸಾಧನೆ ಕುರಿತಾದ ಚಿತ್ರ ನಿರ್ಮಾಣ ಮಾಡುವ ಕನಸು ಬಹಳ ದಿನಗಳಿಂದ ಇವರನ್ನು ಕಾಡಿದ್ದಿದೆ. ಆ ಕನಸಿನ ಸಾಕಾರವೇ ಈ ಅರಳುವ ಹೂಗಳು.
ನಿನ್ನ ಕಲೆ ರಾಜ್ಯದ ಮೂಲೆ ಮೂಲೆಗೂ ಗೊತ್ತಾಗ್ಬೇಕು. ಎಲ್ಲ ಕಡೆಗೂ ನಾನ್ ನಿನ್ನನ್ನ ಕಳಿಸ್ತೀನಿ.
ಹೆತ್ತ ತಾಯಿ ಇದ್ದಿದ್ರು ಇಂಥ ಪ್ರೀತಿ ತೋರಿಸ್ತಾ ಇದ್ರೋ ಇಲ್ಲೋ ಗೊತ್ತಿಲ್ಲ. ಯಾವ ಜನ್ಮದ ಋಣಾರ್ ಬಂದಾನೋ ಇಂಥ ತಾಯಿ ನಮ್ಮ ಪಾಲಕ್ ಸಿಕ್ಕಿದ್ದಾರೆ.
ಚಿತ್ರದಲ್ಲಿ ಬರುವ ಮುಖ್ಯ ಪಾತ್ರಗಳನ್ನು ವಿಕಲಚೇತನ ಸಾಧಕರೇ ನಿರ್ವಹಿಸಬೇಕೆಂದು ನಾಡಿನೆಲ್ಲೆಡೆ ಸಂಚರಿಸಿ ಹುಡುಕಿ ಕರೆತಂದು ಅವರಿಗೆ ನಟನಾ ತರಬೇತಿಯನ್ನು ನೀಡುವ ಮೂಲಕ ಆ ಮಕ್ಕಳಲ್ಲಿ ನಟನಾ ಸಾಮರ್ಥ್ಯವೂ ಇದೆ ಎಂದು ತೋರಿಸಿಕೊಟ್ಟಿದ್ದಾರೆ ಶ್ರೀಮತಿ ಅನುತೇಜ ರಮೇಶ್ ರವರು. ಸಿನಿಮಾ ನಿರ್ಮಾಣ ಇಂದು ಸುಲಭದ ಮಾತಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದರಲ್ಲೂ ವಿಕಲಚೇತನ ಮಕ್ಕಳ ಚಿತ್ರ ಮಾಡುವುದು ಅದೂ ಒಬ್ಬ ಮಹಿಳೆಯಾಗಿ ಸವಾಲಿನ ಕೆಲಸವೇ ಸರಿ. ದೀಪವು ತಾನುರಿದು ಅನ್ಯರಿಗೆ ಬೆಳಕನೀಯುವ ಹಾಗೆ ತಾನು ಅಂತಹ ಬೇಗುದಿಯನ್ನು ತನ್ನೊಳಗೆ ಅದುಮಿಟ್ಟುಕೊಂಡು ನಗುನಗುತ್ತಾ ಹಲವರ ಬಾಳಿನ ನಂದಾದೀಪವಾಗಿದ್ದಾರೆ. ಇಂತಹ ಅಸಹಾಯಕರಿಗೆ ಎಲ್ಲರೂ ಧ್ವನಿಯಾಗಬೇಕು ಎನ್ನುವ ಸಂದೇಶ ನೀಡುತ್ತಾರೆ. ಆ ಮೂಲಕ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ಎನ್ನುವ ಮಾತನ್ನು ಒತ್ತಿ ಹೇಳುತ್ತಾ ಇಂತಹ ಮತ್ತೊಂದಷ್ಟು ಒಳ್ಳೆಯ ಸಿನಿಮಾಗಳನ್ನು ನಿರ್ಮಾಣ ಮಾಡಬೇಕೆನ್ನುವ ಆಸೆ ಇವರದ್ದು. ಹಾಗೆ ತನ್ನ ಕನಸುಗಳಿಗೆ ರೆಕ್ಕೆ ಪುಕ್ಕ ಕಟ್ಟಿದ ಎಲ್ಲರಿಗೂ, ಅದರಲ್ಲೂ ಮುಖ್ಯವಾಗಿ ತನ್ನ ಪತಿ ಶ್ರೀಯುತ ರಮೇಶ್ ರವರ ಪ್ರೋತ್ಸಾಹ, ಸಲಹೆ, ಮಾರ್ಗದರ್ಶನವನ್ನು ಮರೆಯುವುದಿಲ್ಲ. ಹಾಗೆ ತನ್ನ ಸೇವಾ ಕೈಂಕರ್ಯದಲ್ಲಿ ಕೈಜೋಡಿಸಿದ ಸಕಲರಿಗೂ ಆಭಾರಿಯಾಗಿದ್ದೇನೆ. ನಿಮ್ಮೆಲ್ಲರ ಸ್ನೇಹ, ಸಹಾಯ, ಸಹಕಾರ ಸದಾಕಾಲ ನನ್ನ ಜೊತೆಗಿದ್ದರೆ ನನ್ನ ಕೊನೆಯ ಉಸಿರಿರುವವರೆಗೂ ನೊಂದವರ ಬಾಳಿನಲ್ಲಿ ಸದಾ ನಗು ಮೂಡಿಸಬೇಕೆನ್ನುವುದು ನನ್ನ ಮಹದಾಶೆ ಎನ್ನುತ್ತಾ ಹಸನ್ಮುಖಿಯಾಗುತ್ತಾರೆ.